ಹೃದಯ ಶಸ್ತ್ರಚಿಕಿತ್ಸೆಯಲ್ಲಿ ಇವಿಎಚ್ ತಂತ್ರಜ್ಞಾನವನ್ನು ಬಳಕೆ ಮಾಡಿಕೊಂಡು ಯಶಸ್ವಿಯಾಗಿದ್ದೇವೆ ಎಂದು ಡಾಕ್ಟರ್ ವಿಕ್ರಮ್ ತಿಳಿಸಿದರು.
ಶಿವಮೊಗ್ಗ ನಗರದಲ್ಲಿರುವ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯಲ್ಲಿ ಕಠಿಣವಾದ ಹೃದಯದ ಶಸ್ತ್ರಚಿಕಿತ್ಸೆ ಇವಿಎಚ್ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಈ ಶಸ್ತ್ರಚಿಕಿತ್ಸೆ ಮಾಡಲಾಗಿದೆ ಎಂದು ಹೃದ್ರೋಗ ಶಸ್ತ್ರಚಿಕಿತ್ಸಾ ತಜ್ಞ ಡಾಕ್ಟರ್ ವಿಕ್ರಮ್ ಎಂಜೆ ತಿಳಿಸಿದರು. ನಗರದ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, 57 ವರ್ಷದ ಸುಮಿತ್ರಾ ಎಂಬುವವರು ಎದೆನೋವು ಹಾಗೂ ಎಡ ಹಾಗೂ ಬಲಕೈಗಳ ಸೆಳೆತದಿಂದ ಮತ್ತು ಉಸಿರಾಟ ತೊಂದರೆಯಿಂದ ಬಳಲ್ತಾ ಇದ್ರು. ವೈದ್ಯರು ಹೃದಯದ ಬೈಪಾಸ್ ಶಸ್ತ್ರಚಿಕಿತ್ಸೆಗೆ ಸಲಹೆ ಕೊಟ್ಟಿದ್ರು. ಕಳೆದ ತಿಂಗಳ 24ನೇ ತಾರೀಕಿನಂದು ತುರ್ತಾಗಿ ಆಫ್ ಪಂಪ್ ಬೈಪಾಸ್ ಶಸ್ತ್ರಚಿಕಿತ್ಸೆಯನ್ನ ಮಾಡಲಾಗಿದ್ದು, ಶಸ್ತ್ರಚಿಕಿತ್ಸೆಯಾದ ನಂತರ ರೋಗಿಯು ತುಂಬಾ ಆರೋಗ್ಯವಂತರಾಗಿದ್ದಾರೆ. ಮಧ್ಯ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಈ ಇವಿಎಚ್ ಟೆಕ್ನಿಕ್ನಲ್ಲಿ ಶಸ್ತ್ರಚಿಕಿತ್ಸೆ ಮಾಡಲಾಗಿದೆ ಎಂದರು.
ಮೀಟಿಂಗ್ ಉದ್ದೇಶ ಏನು ಅಂತಂದರೆ, ಅವರು ಸುಮಿತ್ರಾ ಅಂತ 57 ವರ್ಷದ ಅವರು lady, she had chest pain ಮತ್ತು ಉಸಿರಾಟಕ್ಕೆ ತೊಂದರೆ ಆಗಿ ಇದು ಅನ್ಕಂಟ್ರೋಲ್ ಡಯಾಬಿಟಿಸ್ ಇತ್ತು ಮತ್ತು ಹೈಪರ್ ಟೆನ್ಷನ್ನು. ಸೊ ಇವರು ನಮ್ಮ ಡಾಕ್ಟರ್ ಶ್ರೀಧರ್ ಅಂತ ಇದ್ದಾರೆ ಕಾರ್ಡಿಯಾಲಜಿಸ್ಟ್, ಅವ್ರ ಹತ್ರ ಹೋದಾಗ ಇಸಿಜಿಯಲ್ಲಿ ಚೇಂಜಸ್ ಬಂದು ಆ್ಯಂಜೋಗ್ರಾಮ್ ಮಾಡಿಬಿಟ್ಟು ಆ್ಯಂಜೋಗ್ರಾಮಲ್ಲಿ ಮೂರು ಮೇಜರ್ ರಕ್ತನಾಳಲ್ಲಿ ಕ್ರಿಟಿಕಲ್ ಬ್ಲಾಕೇಜಸ್ ಇದೆ ಅಂತ ಹೇಳ್ಬಿಟ್ಟು, ಅದು ಲೆಫ್ಟ್ ಸೈಡಲ್ಲಿ ಒಂದು ಮೇಜರ್ ರಕ್ತನಾಳಲ್ಲಿ ಕ್ರಿಟಿಕಲ್ ಬ್ಲಾಕೇಜ್ ಅನ್ನೋ, ಸೊ ಅಲ್ಲಿಂದ ಇಮಿಡಿಯೇಟಾಗಿ ಅಲ್ಲಿಗೆ ನಮಗೆ ರೆಫರ್ ಮಾಡಿ ಇವರಿಗೆ ಸ್ಟೆಂಟಿಂಗ್ ಆಗಲ್ಲ, ಬೈಪಾಸ್ ಸರ್ಜರಿ ಬೇಕಾಗತ್ತೆ ಅನ್ನೋ ಉದ್ದೇಶದಿಂದ ನಮಗೆ ಕಳಿಸ್ತಾರೆ. ಸೊ ಇದು ಒಂದು ನಾರ್ಮಲಾಗಿ ನಮ್ದೆಲ್ಲರದು ಹಾರ್ಟ್ ಫಂಕ್ಷನ್ ಬಂದ್ಬಿಟ್ಟು 60ರಿಂದ 70% ಇರುತ್ತೆ. ಸೊ ಇವ್ರದ್ದು ಬಂದ್ಬಿಟ್ಟು ಬರೀ 40% ಆಗಿರುತ್ತೆ. ಸ್ವಲ್ಪ ಹಾರ್ಟ್ ಡೈಲೇಟ್ ಆಗಿರುತ್ತೆ, ಅಂದರೆ ದಪ್ಪ ಆಗಿರುತ್ತೆ. ಸೊ ಏನು ಹೈಲೈಟ್ ಅಂದರೆ ಈ ಸರ್ಜರಿದು, ಯೂಶ್ವಲಿ ಈ ಬೈಪಾಸ್ ಸರ್ಜರಿ ಮಾಡಬೇಕಾದ್ರೆ ಈ ರಕ್ತನಾಳಗಳು ಬೇಕಾಗುತ್ತೆ, ಕಾಂಡ್ಯೂಟ್ಸ್ ಅಂತ ಹೇಳ್ತೀವಿ. ಅದು ಕೈಯಿಂದ ಅಥವಾ ಕಾಲಿಂದ ರಕ್ತನಾಳನ ತೆಗಿತೀವಿ ನಾವು. ಸೊ ಅದು ಏನು ಮಾಡ್ತೀವಿ, ಟ್ರೆಡಿಷ್ನಲ್ ಆಗಿ ಕಾಲು ಉದ್ದಕ್ಕೂ ಅಥವಾ ಕೈ ಉದ್ದಕ್ಕೂ ಇನ್ಸಿಷನ್ ಹಾಕ್ಬಿಟ್ಟು ರಕ್ತನಾಳನ ಹಾರ್ವೆಸ್ಟ್ ಮಾಡಿ ಬೈಪಾಸ್ ಸರ್ಜರಿಯನ್ನು ಮಾಡ್ತೀವಿ. ಬಟ್ ಇವ್ರದ್ರಲ್ಲಿ ಇಂಥ ಕಠಿಣವಾದ, ಅಂದರೆ it is a challenging surgery ಇತ್ತು. 40% ejection fraction, ಅಂದರೆ ಪಂಪಿಂಗ್ ಕೆಪಾಸಿಟಿ ಬಂದು 40% ಆಗಿ, ಆಮೇಲೆ ಹಾರ್ಟ್ ಸ್ವಲ್ಪ ದಪ್ಪ ಆಗಿ, ಹಾರ್ಟ್ ವ್ಯಾಲ್ವಲ್ಲಿ ಲೆಫ್ಟ್ ಸೈಡಲ್ಲಿ ಏನು ರಕ್ತನಾಳಗಳ ಸಪ್ಲೈ ಕಮ್ಮಿ ಆಗಿದೆ, ಅದರಿಂದ ವ್ಯಾಲ್ವ್ ಲೀಕೇಜು ಆಗ್ತಾಯಿತ್ತು ಸ್ವಲ್ಪ. ಅದು ಏನು ಮಾಡೋಕ್ಕೆ ಬೇಕಾಗಿರಲಿಲ್ಲ. ಸೊ ಬೇಸಿಕಲಿ ಈ ಒಂದು ಚಿಕ್ಕ ಒಂದು ಇನ್ಸಿಷನ್ ಹಾಕ್ಬಿಟ್ಟು ನೀ ಕೆಳಗಡೆ, ಒಂದು ಮಂಡಿಯಿಂದ ಒಂದು 2 ಸೆಂಟಿಮೀಟ್ರ್ ಕೆಳಗಡೆ ಟಿಬಿಯಾ ಅಂತ ಒಂದು ಬೋನ್ ಇರುತ್ತೆ. ಅದ್ರ ಆ ಟ್ಯೂಬರಾಸಿಟಿ ಒಂದು 2 ಸೆಂಟಿಮೀಟ್ರ್ ಕೆಳಗಡೆ ಚಿಕ್ಕದಾದ ಒಂದು 2 ಸೆಂಟಿಮೀಟ್ರ್ ಇನ್ಸಿಷನ್ ಹಾಕ್ಬಿಟ್ಟು ಇಡೀ ಕಾಲಿಂದ ರಕ್ತನಾಳ ತೆಗೆದು ಎಂಡೋಸ್ಕೋಪಿಕ್ ವೆಸಲ್ ಹಾರ್ವೆಸ್ಟಿಂಗ್ ಅಂತ ಒಂದು ಟೆಕ್ನಿಕ್ ಮೂಲಕ ಈ ರಕ್ತನಾಳಗಳನ್ನು ತೆಗೆದು ಯಶಸ್ವಿಯಾಗಿ ಬೈಪಾಸ್ ಸರ್ಜರಿ ಮಾಡ್ತೀವಿ. ಇವ್ರದ್ದು ಹಾರ್ಟ್ ಫಂಕ್ಷನ್ 40% ಇರೋದ್ರಿಂದ ಸೊ ರಿಕವರಿ ಏನಿದೆ ಸಾಮಾನ್ಯವಾಗಿ ಸ್ವಲ್ಪ ಪ್ರೊಲಾಂಗ್ಡ್ ಆಗುತ್ತೆ. ಬಟ್ ಈ ಆಪ್ರೇಷನ್, ಅಂದರೆ ಇದೊಂದು ಮಿನಿಮಲಿ ಇನ್ವೇಸಿವ್ ಟೆಕ್ನಿಕ್ ಮಾಡಿರೋದ್ರಿಂದ ಕೇವಲ 6 ದಿವಸದಲ್ಲಿ ಚೇತರಿಸ್ಕೊಂಡು ಅವ್ರನ್ನ ಡಿಸ್ಚಾರ್ಜ್ ಮಾಡ್ತೀವಿ. ಯೂಶ್ವಲಿ ಸಾಮಾನ್ಯವಾಗಿ ಇದೆಲ್ಲ ಅಂದರೆ ಒಂದು ಅರ್ಧ ಕೆಲಸ ಏನಿದೆ, ಅರ್ಧ ನೋವು ತೊಂದರೆ ಈ ಸರ್ಜರಿಯಿಂದ ಅದು ಕಮ್ಮಿ ಆಗುತ್ತೆ ಅವ್ರಿಗೆ. ಸೊ ಇದು ಓಪನ್ ಹಾರ್ಟ್ ಸರ್ಜರಿನೇ ಮಾಡಿರೋದು. ಯೂಶ್ವಲಿ ಎಂಡೋಸ್ಕೋಪಿಕ್ ವೆಸಲ್ ಹಾರ್ವೆಸ್ಟಿಂಗ್ ಅಂತ ಏನು ಹೇಳ್ತೀವಿ ನಾವು, ಅದು ಒಂದೇ ಒಂದು ಕೀ ಹೋಲ್ ಇನ್ಸಿಷನ್ ಹಾಕ್ಬಿಟ್ಟು ರಕ್ತನಾಳ ತೆಗಿತೀವಿ. ಬಟ್ ಅದನ್ನು ಸಾಮಾನ್ಯವಾಗಿ ಮಿನಿಮಲಿ ಇನ್ವೇಸಿವ್ ಕಾರ್ಡಿಯಾಕ್ ಸರ್ಜರಿ ಅಂತ ಹೇಳ್ತೀವಿ. ಮಿನಿಮಲಿ ಇನ್ವೇಸಿವ್ ಬೈಪಾಸ್ ಸರ್ಜರಿಗೆ ಅದನ್ನು ಅಳವಡಿಸ್ಕೊತೀವಿ. ಬಟ್ ಇವ್ರಿಗೆ she was not a candidate for minimally invasive surgery. ಯಾಕಂದರೆ ಹಾರ್ಟ್ ಫಂಕ್ಷನ್ 40% ಇರೋದ್ರಿಂದ safety is important than cosmesis. But ಅದರಲ್ಲೂ ಕಾಂಪ್ರಮೈಸ್ ಮಾಡಲಾರ್ದೆ ನಾವು ಕಾಲಿಂದ ಮಿನಿಮಲಿ ಇನ್ವೇಸಿವ್ ರಕ್ತನಾಳ ತೆಗೆದು ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆ ಮಾಡಿದ್ದೀವಿ. ಈಗ ಒಂದು 15 ದಿವಸ ಆಗಿದೆ. ಈಗ ನೋಡಿ, ಅದು ಕಾಲು ನಡ್ಕೊಂಡು ಅವರಾಗೆ ನಡ್ಕೊಂಡು ಬಂದಿದ್ದಾರೆ. ಯೂಶ್ವಲಿ ಅಂದರೆ ಹಾರ್ಟ್ ಫಂಕ್ಷನ್ 40% ಇರೋರು ಯೂಶ್ವಲಿ ಸ್ವಲ್ಪ ಆಲ್ಮೋಸ್ಟ್ ಒನ್ ಮಂತ್ ಹಾಗೆ ರಿಕವರಿ ಆಗೋಕ್ಕೆ ಟೈಮ್ ತೊಗೊತಾರೆ. ಬಟ್ ಅವರು ಚೆನ್ನಾಗಾಗಿ ಇವಾಗ ಬಂದಿದ್ದಾರೆ. ಅದಕ್ಕೋಸ್ಕರ ಇದೊಂದು ಇದು. ಸೊ ಇದನ್ನು ನಾವು ಆ್ಯಕ್ಚುಲಿ ಸೊ ಚೆನ್ನಾಗಿ ಒಂದು ಒಳ್ಳೆಯ ಸೂಕ್ಷ್ಮ ರೀತಿಯಿಂದ ತೆಗಿಬೇಕಾಗತ್ತೆ. ಅದನ್ನು ಟ್ರೈನಿಂಗ್ ಮಾಡಿಕೊಂಡು ಇದು ನಮ್ಮ ಟೀಮ್ ಅಂತ ಬಂದ್ಬಿಟ್ಟು ಇದರಲ್ಲಿ ಒಳ್ಳೆ ರೀತಿಯ ಟ್ರೈನಿಂಗ್ ಪಡ್ಕೊಂಡು ಇದನ್ನು ಮಾಡ್ತಾಯಿದ್ವಿ. ಸಾಮಾನ್ಯ ಇವಾಗ ಶಿವಮೊಗ್ಗದಲ್ಲಿ ಆ್ಯಕ್ಚುಲಿ ಫಸ್ಟ್ ಟೈಮ್ ನಾವು ಸ್ಟಾರ್ಟ್ ಮಾಡಿರೋದು. ಇವಾಗ ಆಲ್ರೆಡಿ ಐದು ಪೇಷಂಟ್ಸಿಗೆ ಆಗಿದ್ದಾರೆ. ಅಂದರೆ ಬೇರೆ ನಾರ್ಮಲ್ ಹಾರ್ಟ್ ಫಂಕ್ಷನ್ ಇರೋರಿಗೆ ವಿದಿನ್ 1.5 ಡೇಸಲ್ಲೇ ಮೊಬಿಲೈಸ್ ಮಾಡಿ, ಅಂದರೆ ನಡ್ಸೋಂಗೆ ಬೆಡ್ಡಿಂದ ಕೆಳಗಡೆ ಇಳಿಸ್ಬಿಟ್ಟು ನಡೆಸ್ಬಿಟ್ಟು ಫೋರ್ತ್ ಆರ್ ಫಿಫ್ತ್ ಡೇನೇ ಡಿಸ್ಚಾರ್ಜ್ ಮಾಡಿದ್ದೀವಿ. ಇವ್ರನ್ನ ಏನಕ್ಕೆ ಇದು ಹೈಲೈಟ್ ಮಾಡ್ತಾ ಇರೋದು ಅಂತಂದರೆ, ಒಂದು ಹಾರ್ಟ್ ಫಂಕ್ಷನ್ ಏನು ಕಮ್ಮಿ ಇದೆ, ಸೊ ಒಂದು ಕಠಿಣವಾದ ಸರ್ಜರಿ ಇತ್ತು ಆ್ಯಕ್ಚುಲಿ. ಸೊ ಅಂಥವ್ರನ್ನ ನಾವು ಈ ಒಂದು ಟೆಕ್ನಿಕ್ ಮೂಲಕ ರಕ್ತನಾಳ ಹಾರ್ವೆಸ್ಟ್ ಮಾಡಿ, ಸೊ ಬೇಗ ಮೊಬಿಲೈಸ್ ಮಾಡಿ she is recovered. ಆಮೇಲೆ ಇನ್ನೊಂದು ಸ್ವಲ್ಪ ಹಾರ್ಟು ಮತ್ತು ಲಂಗ್ಸ್ ಎಲ್ಲ ರಿಲೇಟೆಡ್ ಇರುತ್ತೆ. ಸೊ ಕೆಮ್ಮು ಅದೆಲ್ಲ ಇರುತ್ತೆ ಸ್ವಲ್ಪ. ಸೊ ಅದರಿಂದನೂ ಸ್ವಲ್ಪ ಚೇತರಿಸ್ಕೊತಾ ಇದ್ದಾರೆ. ಸೊ ಸರ್ಜಿಕಲ್ ಸ್ಕಾರ್ ಏನು ಸರ್ಜರಿ ಇನ್ಸಿಷನ್ ಮುಖಾಂತರ ಏನು ಸರ್ಜರಿ ಮಾಡಿರ್ತೀವಿ, ಅದರದ್ದು ಮಾರ್ಬಿಡಿಟಿ is very less ಅಂತ ಇದೊಂದು ಹೈಲೈಟ್. ಇದು ಈ
ಕಾಸ್ಟ್ ಎಷ್ಟಾಗುತ್ತೆ ಸರ್?
ಕಾಸ್ಟ್ ಬಂದ್ಬಿಟ್ಟು ಇದಕ್ಕೆ ಸಾಮಾನ್ಯವಾಗಿ ಬೈಪಾಸ್ ಸರ್ಜರಿ ಏನು ಕಾಸ್ಟ್ ಇರುತ್ತೆ, ಅದಲ್ಲದೆ 50,000 ಎಕ್ಸ್ಟ್ರಾ ಆಗುತ್ತೆ ಇದಕ್ಕೆ. ಯಾಕಂದರೆ 4.5 to 5 lakhs ಆಗುತ್ತೆ.
ಅಪ್ರಾಕ್ಸಿಮೇಟ್ ಒಂದು 5 ಲಕ್ಷ.
ಯಾಕಂದರೆ ಇದರಲ್ಲಿ ನಾವು ಎಂಡೋಸ್ಕೋಪಿಕ್ ಸ್ಕೋಪ್ ಅಂತ ಯೂಸ್ ಮಾಡ್ತೀವಿ. ಸ್ಕೋಪ್ ಹಾಕ್ಬಿಟ್ಟು ವೆಸಲ್ ಹಾರ್ವೆಸ್ಟಿಂಗ್ ಸಿಸ್ಟಮ್ ಅಂತ ಒಂದು ಸ್ಪೆಷಲ್ ಡಿವೈಸ್ ಬರುತ್ತೆ. ಸೊ ಅದರಲ್ಲಿ ಒಂದು ಕೀ ಹೋಲ್ ಸಿಂಗಲ್ ಪೋರ್ಟ್ ಇರುತ್ತೆ. ಸಿಂಗಲ್ ಪೋರ್ಟಲ್ಲಿ ಎರಡು ಮೂರು ಇನ್ಸ್ಟ್ರೂಮೆಂಟ್ಸ್ನ ಹಾಕ್ಬಿಟ್ಟು ಅದು ಮೆಟಿಕ್ಯುಲಸ್ ಆಗಿ ರಕ್ತನಾಳ ತೆಗಿಬೇಕಾಗುತ್ತೆ.